Multi millet dosa mix. ನಾನು ಇದನ್ನು ಟೇಸ್ಟ್ ನೋಡಿಲ್ಲ, ಇದೆಲ್ಲ ನಾನು ಖಾಲಿ ಆಗಿದ ತಕ್ಷಣ ತರಿಸ್ತೀನಿ. ಅನುಪಮ ಅಂತ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ನೋಡಿ ಇವ್ರದ್ದು FSSI ಇದ್ರದ್ದು ಮಾನ್ಯತೆಯೂ ಪಡೆದಿದೆ. ಇದು ಗ್ಲುಟನ್ ಫ್ರೀ ಅಂತ ಇದೆ. ಮತ್ತು ತುಂಬ ಇದರಲ್ಲೆಲ್ಲ ಬರೀ ನೋಡಿ ನಮಗೆ ಏನೇನು ಸಿಗುತ್ತೆ ಅಂತೆಲ್ಲ ಇದರಲ್ಲಿ ಹಾಕಿರ್ತಾರೆ. ಮತ್ತು ರೇಟು ಅಷ್ಟೇ ತುಂಬ ಕಡಿಮೆ ತೊಗೊಳ್ತಾರೆ ಇವರು. ಇದಕ್ಕೆಷ್ಟು ಅಂದರೆ 1/4 kg ಇದು. 1/4 kgಗೆ 99 ರೂಪಾಯಿ. ಕೆಲ್ಸಕ್ಕೆ ಹೋಗೋರಿಗೆ, ಮಾಡೋರಿಗೆ, ಅರ್ಜೆಂಟ್ಗೆ ಎಷ್ಟು ಚೆನ್ನಾಗಿರುತ್ತೆ. ಆಮೇಲೆ ನಮಗೆ ಡಯಟಿಗೆ ತುಂಬ ಚೆನ್ನಾಗಿ ಬರುತ್ತೆ ನನಗೆ ಇದು. ಡಯಟ್ಗೆ ನಾವು ಇದಕ್ಕೊಂದಷ್ಟು ತರಕಾರಿ ಹಾಕ್ಕೊಂಡು ಪಲ್ಯನೋ ಸಾಗುನೋ ಏನೋ ಮಾಡಿಕೊಂಡ್ರೆ ನೋಡಿ, ಆಮೇಲೆ ನಾವು ಡಬ್ಬಿಗೆ ಹಾಕ್ಬೇಕನ್ನೋದು ಏನೂ ಇಲ್ಲ. ಈ ಥರ ಅವರು ಅದೇನೋ ಜಿಪ್ಲಾಕ್ ಕವರಲ್ಲಿ ಹಾಕಿಟ್ಟಿರ್ತಾರೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ನೋಡಿ ಎರಡೇ ಎರಡು ಸ್ಪೂನ್ ಹಾಕ್ತೀನಿ, ಏನೂ ಹಾಕೋಂಗಿಲ್ಲ, ಉಪ್ಪು ಎಲ್ಲ ಏನೂ ಹಾಕೋಂಗಿಲ್ಲ. 2 ಸ್ಪೂನ್ ಹಾಕ್ತೀನಿ. 2 ಸ್ಪೂನಲ್ಲಿ ಅದರಲ್ಲೇ ಕರಿಬೇವು ಎಲ್ಲ ಹಾಕಿದ್ದಾರೆ. ಮತ್ತು ನೀವು 3, ಅವ್ರದ್ದು 4 ಪ್ರಾಡಕ್ಟ್ ಇದೆ. ನಾನು ನೋಡಿ 2.5 ಸ್ಪೂನ್ ಹಾಕಿದ್ದೀನಿ. ಅವ್ರದ್ದು 4 ಪ್ರಾಡಕ್ಟ್ ಇದೆ. ನಂದು ಮಾಲ್ಟ್ ಖಾಲಿಯಾಗಿದೆ, ಹೇಳಿದ್ದೀನಿ ಇವತ್ತು ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ಮನೇಲೆಲ್ಲ ನಾನು ವೀಡಿಯೋ ಮಾಡೋದಕ್ಕೆಲ್ಲ ಅರ್ಜೆಂಟ್ ಇರುತ್ತೆ, ಹಾಗಾಗಿ ನಾನು ಅದನ್ನು ಮಾಡ್ತಾ ಕೂತ್ಕೊಳ್ಳಲ್ಲ, ಈಗ ತರಿಸ್ಬಿಡ್ತೀನಿ. ಇದೆಲ್ಲ ವೀಡಿಯೋ ಮಾಡಿದ್ದೀನಿ, ಆ ವೀಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದು ಸರಿ ಚೆಕ್ ಮಾಡಿ. ಗಂಟಿಲ್ದಂಗೆ ಕಲಿಸ್ಕೊಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಓಟ್ಸ್ ಡಯಟ್ ದೋಸೆ ಮಿಕ್ಸ್ ಅಂತೂ ಸೂಪರಾಗಿದೆ. ಅದರಲ್ಲಿ ನೆಲ್ಲಿಕಾಯಿ ಪೌಡ್ರು ಹಾಕಿದ್ದಾರೆ. ನಾವು ಮಾಡ್ಕೊಂಡು ತಿನ್ನಬೇಕಾದ್ರೆ ನೆಲ್ಲಿಕಾಯಿದು ಘಮ ಘಮ ಅಂತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ತಿನ್ನಬೇಕಾದ್ರೂ ಅಷ್ಟೇ ನೋಡಿ, ಇದರಲ್ಲೂ ಅಷ್ಟೇ ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಎಲ್ಲ ಹಾಕಿದ್ದಾರೆ ಒಗ್ಗರಣೆ. ನಾವೇನೂ ಹಾಕೋಷ್ಟಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಂಗೆ ತುಂಬ ಇಷ್ಟ ಆಯಿತು ಇದು. ಡಯಾಬಿಟಿಕ್ ದೋಸೆ ಮಿಕ್ಸು ಅಷ್ಟೇ, ಇಷ್ಟು ಖಾಲಿ ಆಯಿತು ನೋಡಿ. ನನಗೇನು ಇದಿಲ್ಲ, ನನಗೆ ಶುಗರ್ ಇಲ್ಲ. ಡಯೆಟ್ಟು ದೋಸೆ ಮಿಕ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ಇದರಲ್ಲೂ ನೆಲ್ಲಿಕಾಯಿ ಪುಡಿ ಎಲ್ಲ ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಂದು ಸರಿ ತರಿಸ್ಕೊಂಡು ನೋಡಿ. ನಾನು ಇದ್ರದ್ದು ವೀಡಿಯೋ ಮಾಡಿದ್ಮೇಲೆ ಅವಳು ಡೆಲ್ಲಿಯಿಂದ ಎಲ್ಲ ಆರ್ಡ್ರ್ ಕೊಡ್ತಾ ಇದ್ದಾರಂತೆ. ಓ ನಂದಿನಿ ಮೇಡಮ್ ಅವರು ಬೆಣ್ಣೆ ಕೃಷ್ಣ ಚಾನಲಿಂದ ಹೇಳಿದ್ದು ನೋಡ್ಕೊಂಡು ಆರ್ಡ್ರ್ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರಂತೆ. ನೋಡಿ, ಈ ಥರ ಗಂಟಿಲ್ದಂಗೆ ಕಲಿಸ್ಕೊಳ್ಳೋದು. ಇಷ್ಟ ಹದ ಇರಲಿ, ತುಂಬ ತೆಳುನೂ ಬೇಡ, ತುಂಬ ದಪ್ಪನೂ ಬೇಡ. ಈಗ ನಾವು ಇದೊಂದು 2 ನಿಮಿಷ, ನಿಮಗೆ ಟೈಮ್ ಇದ್ದರೆ 2 ನಿಮಿಷ ಸೆಟ್ ಆಗೋ ಥರ ಬಿಡಿ, ಟೈಮ್ ಇಲ್ಲ ಅಂದರೆ ತಕ್ಷಣವೂ ಮಾಡ್ಬೋದು. ಹಾಗೇ ನಾನಿವಾಗ 2 ನಿಮಿಷ ಇದನ್ನು ಸೈಡ್ಗೆ ಇಡ್ತೀನಿ. ನೋಡಿ, ಇವಾಗ ನಾನಿದು ಮಾಡಿರೋದು ಮಲ್ಟಿ ಮಿಲೆಟ್ ದೋಸೆ ಮಿಕ್ಸು. ಇದರಲ್ಲಿ ಏನೇನಿದೆ ಅಂದರೆ ಫಾಕ್ಸ್ಟೆಲ್ ಮಿಲೆಟ್ ಅಂತೆ ನೋಡಿ, ಅದೇನೋ ಕೂಡು millet, little millet, finger millet, rajmudi rice, urad dal, chana dal, jeera, ಇದು ಇಲ್ಲಿ ಕನ್ನಡದಲ್ಲೇ ಇದೆ ನೋಡಿ. ನವಣೆ, ಆರ್ಕ, ಸಾಮೆ, ರಾಗಿ, ರಾಜಮುಡಿ ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಮೆಂತ್ಯ ಇಷ್ಟು ಇದೆ. ನೀವು ಬೇಕಾದರೆ ಹೇಗೆ ಮಾಡೋದು ಅಂತಲೂ ಎಲ್ಲ ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ತವಾ ಇಟ್ಬಿಟ್ಟು ಸ್ಟವ್ ಅಂಟಿಸ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಮೊನ್ನೇನೋ ಕರ್ದಿರೋದಿತ್ತು, ಅದನ್ನೇ ಬಳಸ್ತೀನಿ ನಾನು. ನಾನು ಕೊಬ್ಬರಿ ಎಣ್ಣೆ ಸ್ವಲ್ಪ ಯೂಸ್ ಮಾಡೋದು, ಎಲ್ಲ ವೀಡಿಯೋದಲ್ಲೂ ಹೇಳ್ತೀನಿ. ಇದು ಹೆಂಚ್ಕಾಯಿಲಿ. ಅಷ್ಟರೊಳಗಡೆ ನಾನು ಏನು ಕರಿ ಮಾಡ್ಕೊಂಡಿದ್ದೀನಿ ತೋರಿಸ್ತೀನಿ ನೋಡಿ. ಪನ್ನೀರು, ತರಕಾರಿ ಎಲ್ಲ ಹಾಕ್ಬಿಟ್ಟು, ಎಲ್ಲ ಥರ ತರಕಾರಿ ಹಾಕ್ಬಿಟ್ಟು, ಪನ್ನೀರು ಎಲ್ಲ ಹಾಕಿ ಈ ಥರ ಗೊಜ್ಜು ಮಾಡ್ಕೊಂಡಿದ್ದೀನಿ. ಅದಕ್ಕೆ ತುಂಬ ಚೆನ್ನಾಗಿರುತ್ತೆ, ಡಯಟ್ಗೆ ಆಗುತ್ತೆ. ಬಿಸಿಯಾಗಿದೆ ನೋಡಿ. ನೀವು ಯಾವ ಥರ ದೋಸೆ ಮಾಡ್ತೀರೋ ಮಾಡಿ, ನಾನು ನೀರು ದೋಸೆ ಥರ ಮಾಡಿ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮಾಮೂಲಿ ದೋಸೆ ಮಾಡ್ತೀರಲ್ಲ ಹಾಗೂ ಮಾಡ್ಬೋದು. ನಾನು ಸ್ವಲ್ಪ ತೆಳು ಇರಲಿ ಅಂತ ಹೇಳಿ ನೀರು ದೋಸೆ ಥರ ಮಾಡ್ತೀನಿ. ಗರುಮ್ ಗರುಮ್ ಇದ್ದರೆ ಆ ಗೊಜ್ಜಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇ. ನೋಡಿ, ಸ್ವಲ್ಪ ಮೇಲೆ ಕೊಬ್ಬರಿ ಎಣ್ಣೆ ಹಾಕ್ತೀನಿ. ಮುಚ್ಚಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಪ್ಯಾಕೆಟ್ ಖಾಲಿ ಮಾಡಿದ್ದೀನೋ ನಾನು ಗೊತ್ತಿಲ್ಲ. ಯಾಕಂದರೆ ಅವ್ರಿಗೂ ಒಂದು ಬಿಸ್ನೆಸ್ ಆದಂಗೆ ಆಗುತ್ತೆ, ನನಗೂ ಅರ್ಜೆಂಟ್ ಇರುತ್ತೆ ಹೊರ್ಗಡೆ ಹೋಗಿ ವೀಡಿಯೋ ಮಾಡೋದಕ್ಕೆ, ಮನೇಲಿ ವೀಡಿಯೋ ಮಾಡೋದಕ್ಕೆ, ಡಯೆಟ್ಟು ಈ ಬೇಕಾಗುತ್ತೆ, ಅರ್ಜೆಂಟಿಗೆ ಬೇಕಾಗುತ್ತೆ ಇಂಥವೆಲ್ಲ. ಅದಕ್ಕೋಸ್ಕರ ತರಿಸಿಟ್ಕೊಂಡಿರ್ತೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರಿ ತರಿಸಿ, ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ನೀವು ಒಂದು ಸರಿ ಅವ್ರಿಗೆ ಕಾಲ್ ಮಾಡಿ, ಅವರು ಹೇಗೆ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಎರಡು ಕಡೆಯೂ ನೀವು ಎಷ್ಟು ರೋಸ್ಟ್ ಬೇಕಾದರೂ ಮಾಡ್ಕೊಳ್ಬೋದು. ನಂಗೆ ಸಾಕು ನೋಡಿ. ನೋಡಿ ಲಾಸ್ಟದ್ದು ಮಾಡಿದ್ದು ಎಷ್ಟು ತೆಳು ಬಂದಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕೆಲ್ಸಕ್ಕೆ ಹೋಗೋರಿಗೆ, ಮಕ್ಳಿಗೂ ಚೆನ್ನಾಗಿರುತ್ತೆ ಇದು.
ಇಷ್ಟೊತ್ತು ದೋಸದ್ದು ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು ಸರಿ ಆರ್ಡ್ರ್ ಮಾಡಿ, ಟೇಸ್ಟ್ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.